ಅಲ್ಲ, ಅಂಬಲಪಾಡಿ ಕಾಮಗಾರಿ ಶುರು ಮಾಡುವಾಗ ಎಲ್ಲ ಮುಂಜಾಗ್ರತಾ ಕ್ರಮಗಳನ್ನು ಕೂಡ ಇಟ್ಟುಕೊಳ್ಬೇಕು ಅಂತೇಳಿ ಜಿಲ್ಲಾಧಿಕಾರಿಯವರು, ಎಸ್ ಪಿ ಅವರು ಮತ್ತು ಎನ್ ಎಚ್ ಅವ್ರನ್ನ ಕರೆದು ನಾವು ಒಂದು ಸತಿ ಮಾತಾಡಿದೆವು. ಮೊನ್ನೆ ನಡೆದಿರುವಂಥ ಘಟನೆಗೆ ಬೇರೆ ಬೇರೆ ರೂಪ ಬರುತ್ತೆ. ಅದು ಏನೇ ಆದರೂ ಕೂಡ ಅಪಘಾತ ನಡೆದಂತೆ ಎಚ್ಚರ ವಹಿಸಬೇಕು. ಯಾಕಂದರೆ ಅಲ್ಲಿ ಕೆಲವು ಮಾರ್ಗಸೂಚಿಗಳನ್ನು ಹಾಕ್ಕೊಂಡಿದ್ದಾರೆ, ಅದನ್ನು ಕೂಡ ನಾವು ಪಾಲಿಸಬೇಕಾಗ್ತದೆ. ಏನೇ ಆದರೂ ದುರಂತ ಆಗಿದೆ, ಮುಂದಾಗಬಾರ್ದು ಅನ್ನುವಂಥ ಮಾತು ಹೇಳಿದೆವು. ಇನ್ನು ಮುಂದೆ ಇರಿ- ಈಗ ಎಲ್ಲ ಕಡೆ ಒಟ್ಟು ನೀವು ಕೆಲಸ ಪ್ರಾರಂಭ ಮಾಡಿದ್ದೀರಿ ಅಂತ ಒಂದಿದೆ. ಆದರೆ ಟೆಂಡರ್ ಆಗಿರುವಂಥ ಕಾಮಗಾರಿಗಳದೆಲ್ಲ, ಕೆಲವೆಲ್ಲ ಟೆಂಡರ್ ಆಗಿರುವಂಥ ಕಾಮಗಾರಿಗಳು ವಿಳಂಬ ಮಾಡಿದರೆ ಅವಧಿ ಮೀರುತ್ತೆ ಅನ್ನೋದು ಅವ್ರದ್ದು ಮುಂದಿರುವಂಥ ಚರ್ಚೆ. ಅದಕ್ಕೋಸ್ಕರ ಎಲ್ಲ ಸುರಕ್ಷತಾ ಕ್ರಮಗಳನ್ನು ಮಾಡಿ ಅಂತ ಹೇಳಿದ್ದೇವೆ. ಆದಷ್ಟು ಬೇಗ ಅದನ್ನು ಮುಗಿಸ್ಬೇಕಾಗಿದೆ. ಈ ಕಲ್ಯಾಣಪುರದ ಅಂಡರ್ ಪಾಸು ಮತ್ತು ಈ ನಮ್ಮ ಮಣಿಪಾಲ ಮತ್ತು ಇದರ ಮಧ್ಯೆ ಇರುವಂಥ ಇಂದ್ರಾಳಿಯಲ್ಲಿರುವಂಥ ಮೇಲ್ಸೇತುವೆ, ಇವೆರಡು ಭಾಳ ಭರದಿಂದ ಕೆಲಸ ಆಗುತ್ತೆ. ಆದಷ್ಟು ಬೇಗ ಅದನ್ನು ಮುಗಿಸ್ತೇವೆ. ಅಲ್ಲ, ಜನವರಿ ಹದಿನೈದರೊಳಗೆ ಮಾಡಬೇಕಂತ ನಾವಿದೆ. ನಿನ್ನೆ ಕೂಡ ಈಗ ಮೂವತ್ತಕ್ಕೆ ಮತ್ತೆ ಮೀಟಿಂಗ್ ಕರೆದಿದ್ದೆ. ಮೂವತ್ತಕ್ಕೆ ಅವರು ಅಂಡರ್ಟೇಕಿಂಗ್ ಕೊಟ್ಟೋಗಿದ್ದಾರೆ. ನೀವು ಸ್ವಲ್ಪ ಆ, ಒಂದು ಗ- ನನಗೆ ನೆನಪಿರುವಂತೆ ಇಲಾಖಾಧಿಕಾರಿಗಳು, ಗುತ್ತಿಗೆದಾರರು ಕೆಲಸ ಸಕಾಲದಲ್ಲಿ ಮಾಡಿಲ್ಲ ಅನ್ನುವ ಕಾರಣಕ್ಕೆ ಅವ್ರ ಮೇಲೆ ಎಫ್ I R hockey police ಸ್ಟೇಷನಲ್ಲಿ undertaking ತಗೊಂಡಂಥ ಉದಾಹರಣೆಗಳು ಕಡಿಮೆ. ಇಂದ್ರಾಳಿಯಲ್ಲಿ ಅದನ್ನು ಮಾಡಿದೆ, ಅದನ್ನು ಮಾಡಿದ್ದೇವೆ, ಅದರಲ್ಲಿ ನಾವು ಇದು ಮಾಡಿಲ್ಲ. ಹಾಗಾಗಿ ದಿನ ದಿವಸ ಏನೇನು ಪ್ರಗತಿ ಆಗಿದೆ ಅನ್ನೋದು ನಾನು ನೋಡ್ತಾ ಇದ್ದೇನೆ. ಮತ್ತೆ ಪ್ರಗತಿ ಕುಂಠಿತ ಆಗಿದೆ ಅಂತ ಕಂಡು ಬಂದ ಕೂಡ ಮತ್ತೆ ಪುನಃ ಮೀಟಿಂಗನ್ನು ಕರೆದಿದ್ದೇವೆ. ಈಗ ಕಲ್ಯಾಣಪುರ ಅಂಡರ್ ಪಾಸಲ್ಲೂ ಕೂಡ ಅದೇ ಮಾರ್ಗಸೂಚಿಯನ್ನು ಮಾಡ್ತಾ ಇದ್ದೇವೆ. ಒಟ್ಟಾರೆ ಒಂದು ಒಂದು ಸ್ವಲ್ಪ ದಿವಸ ಹೆಚ್ಚು ಕಡಿಮೆ ಆಗುತ್ತೆ, ಒಂದು ವಾರ ಆಚೆ ಈಚೆ ಆಗ್ಬೋದು, ಇಲ್ಲ ಅಂತೇಳಿಲ್ಲ. ನನಗನ್ಸುತ್ತೆ ಜನವರಿ ಹದಿನೈದಕ್ಕೆ ನಾವು ಬಿಡಬೇಕು ಅನ್ನೋದು ನಮ್ಮ ಯೋಚನೆ ಇದೆ.